ರಾಜ್ಯದ ಪ್ರಮುಖ ವಾಣಿಜ್ಯ ಬೆಲೆಯಾದ ಅಡಕೆಗೆ ಮತ್ತೆ ಕ್ಯಾನ್ಸರ್ ಕಾರಕ ಪಟ್ಟ ದಕ್ಕಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದು ಅಡಕೆ ಬೆಳೆಗಾರರ ನಿಯಂತ್ರಿಸಿದ್ರೆ ವಿಶ್ವದಲ್ಲಿ ಬಾಯಿ ಕ್ಯಾನ್ಸರ್ ಪ್ರಮಾಣವನ್ನ ಬಹುತೇಕ ತಗ್ಗಿಸಬಹುದು ಎಂದು ಇತ್ತೀಚೆಗೆ ವರದಿಯನ್ನ ನೀಡಿದೆ. ಈ ವರದಿಯು ಅಡಕೆ ಬಳಕೆ ಮೇಲೆ ನಿಯಂತ್ರಣ ಹೇರುವ ಶಿಫಾರಸನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಇದೀಗ ತಂಬಾಕು ಮಾದರಿಯಲ್ಲೇ ಅಡಕೆ ಬೆಲೆ ನಿಯಂತ್ರಣ ಉಪಕ್ರಮಗಳಿಗೂ ಕಾರಣವಾಗುವ ಆತಂಕ ಬೆಳೆಗಾರರಲ್ಲಿ ಮೂಡಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಕ್ಯಾನ್ಸರ್ ಸಂಶೋಧನಾ ಸಂಸ್ಥೆಯಿಂದ ಅಡಕೆ ಕುರಿತು ಮಹತ್ವದ ವರದಿ ಇದೀಗ ಅಡಿಕೆ ಬೆಳೆಗಾರರ ನಿದ್ದೆಗೆಡಿಸಿದೆ. ಅದರಲ್ಲೂ ಕರಾವಳಿ ಭಾಗದ 90% ಕೃಷಿಕರು ಅಡಿಕೆಯನ್ನೇ ತಮ್ಮ ಜೀವನಾಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಸಂಶೋಧನಾ ಸಂಸ್ಥೆ ಬಿಡುಗಡೆ ಮಾಡಿದಂತಹ ವರದಿ ಅಡಿಕೆ ಬೆಳೆಗಾರರನ್ನ ಮತ್ತೆ ಸಂಕಷ್ಟಕ್ಕೆ ದೂಡಿದೆ. ಅಡಿಕೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಿದಂತೆ ಕೃಷಿಕರು ಇದ್ದ ಖಾಲಿ ಜಾಗದಲ್ಲೆಲ್ಲ ಅಡಿಕೆ ಬೆಲೆಯನ್ನ ಆರಂಭಿಸಿದ್ದಾರೆ. ಅಲ್ಲದೆ ಕೇರಳ, ತಮಿಳುನಾಡು ಮತ್ತು ಆಂಧ್ರಪ್ರದೇಶದಲ್ಲೂ ಅಲ್ಲಿನ ಕೃಷಿಕರು ನೂರಾರು ಎಕರೆ ಪ್ರದೇಶದಲ್ಲಿ ಈಗಾಗಲೇ ಅಡಿಕೆ ಬೆಲೆಯನ್ನ ಆರಂಭಿಸಿದ್ದಾರೆ. ದೇಶದಲ್ಲೂ ಈ ಹಿಂದೆ ಕೇಂದ್ರ ಆರೋಗ್ಯ ಇಲಾಖೆ ಅಡಿಯಲ್ಲಿ ವಿಷಕಾರಿ ಅಂಶ ಇದೆ ಎನ್ನುವ ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ನೀಡಿರುವ ಹಿನ್ನೆಲೆಯಲ್ಲಿ ದೇಶದಲ್ಲಿ ಅಡಿಕೆ ಬ್ಯಾನ್ನ ಆತಂಕ ಏರ್ಪಟ್ಟಿತ್ತು. ಆದರೆ ಅಡಿಕೆ ಬೆಳೆಗಾರರ ಸಂಸ್ಥೆಗಳು ಅಡಿಕೆಯಲ್ಲಿ ಯಾವುದೇ ಕ್ಯಾನ್ಸರ್ ಕಾರಣ ಅಂಶಗಳಿಲ್ಲ, ಅಡಕೆಯನ್ನ ಬಳಸಿ ತಯಾರಿಸುವಂತಹ ಗುಟ್ಕಾ ಹಾಗೂ ಇತರ ಉತ್ಪನ್ನಗಳಲ್ಲಿ ಈ ಅಂಶವಿದೆ ಎನ್ನುವ ವೈಜ್ಞಾನಿಕ ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸುವ ಪ್ರಯತ್ನವನ್ನ ಮಾಡಿದೆ. ಇನ್ನು ಹಿಂದಿನ ಕಾಲದಿಂದಲೂ ಕರಾವಳಿಯ ಜನ ಅಡಿಕೆಯನ್ನ ವೀಳ್ಯದೆಲೆ, ಸುಣ್ಣ ಮತ್ತು ತಂಬಾಕಿನೊಂದಿಗೆ ತಿಂತಿದ್ದಾರೆ. ಆದ್ರೆ ಅವರ್ಯಾರಿಗೂ ಬಾಯಿ ಕ್ಯಾನ್ಸರ್ ಬಂದ ಮಾಹಿತಿ ಇಲ್ಲ. ಆದ್ರೆ ಇತ್ತೀಚಿನ ದಿನದಲ್ಲಿ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು, ಬುದ್ಧಿಜೀವಿಗಳು ಅಡಿಕೆ ಮಾರುಕಟ್ಟೆಯಲ್ಲಿ ತಲ್ಲಣ ಎಬ್ಬಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಅಡಿಕೆ ವಿರುದ್ಧ ಇಂತಹ ಇಲ್ಲ ಸಲ್ಲದ ವರದಿಗಳನ್ನ ಸೃಷ್ಟಿ ಮಾಡುವ ಮೂಲಕ ಅಡಿಕೆ ಬೆಳೆಗಾರ ಮತ್ತು ಬೆಲೆಯನ್ನ ನಾಶ ಮಾಡುವ ಪ್ರಯತ್ನ ನಡೆಸುತ್ತಿದ್ದಾರೆ ಎನ್ನುವ ಆರೋಪಗಳು ಅಡಿಕೆ ಬೆಳೆಗಾರರಿಂದ ಕೇಳಿ ಬರ್ತಾ ಇದೆ. ಅಡಿಕೆ ನಿಷೇಧದ ಪ್ರಕರಣ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಜೀವಂತವೇ ಇರುವಾಗ ವಿಶ್ವ ಆರೋಗ್ಯ ಸಂಸ್ಥೆಯ ವರದಿ ಅಡಿಕೆ ಬೆಲೆಯ ವಿರುದ್ಧ ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹಿರಿಯರು 100 ವರ್ಷ ಬದುಕಿದ್ದಾರೆ, ಆರೋಗ್ಯವಂತರಾಗಿ ಬದುಕಿದ್ದಾರೆ. ಹಾಗಾದರೆ ಅವರಿಗೆ ಕ್ಯಾನ್ಸರ್ ಬರಬೇಕಿತ್ತು, ಬರಲಿಲ್ಲ. ಇವತ್ತು ಬೇರೆ ಬೇರೆ ಕಡೆಯಿಂದ ಬುದ್ಧಿಜೀವಿಗಳೆನ್ನುವರು, ಒಂದಷ್ಟು ನಗರದಲ್ಲಿರುವವರು ಇವತ್ತು ಕೆಲವು ಪುಕಾರುಗಳನ್ನು ಎಬ್ಬಿಸಿ ಇವತ್ತು ಅಡಿಕೆ ಮಾರುಕಟ್ಟೆಯಲ್ಲಿ ತಲ್ಲಣಗೊಳಿಸುವಂಥ ಕೆಲಸವನ್ನು ಒಂದು ಕಡೆಯಿಂದ ಮಾಡ್ತಾ ಇದ್ದಾರೆ. ಅಡಿಕೆ ಬೆಳೆಗಾರರಿಗೆ ಆತಂಕವನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಈಗಾಗಲೇ ನಮ್ಮ ಬಹುರಾಜ್ಯ ಸಂಸ್ಥೆ ಅಂತ ಕ್ಯಾಂಪ್ಕೋ ಇರ್ಬೋದು, ಶಿವಮೊಗ್ಗದ ಮ್ಯಾಮ್ಕೋಸ್ ಇರ್ಬೋದು, ಇಂಥ ಎಲ್ಲ ನಮ್ಮ ಸಹಕಾರಿ ಸಂಸ್ಥೆಗಳು ಇವತ್ತು ಸುಪ್ರೀಂ ಕೋರ್ಟಲ್ಲಿ ದಾವೆಯನ್ನು ಹೂಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸೈಂಟಿಫಿಕ್ ರಿಪೋರ್ಟನ್ನು ಬೇರೆ ಬೇರೆ ನಮ್ಮ ಮೆಡಿಕಲ್ ಕಾಲೇಜುಗಳು, ಬೇರೆ ಬೇರೆ ವಿಜ್ಞಾನಿಗಳ ಮುಖಾಂತರ ಅಡಿಕೆಯಲ್ಲಿರುವಂಥ ಅಂಶಗಳು ಏನು ಎನ್ನುವುದನ್ನು ಕೂಡ ಸೈಂಟಿಫಿಕ್ ಆಗಿ ವರದಿ ನೀಡಲಿಕ್ಕೆ ಈಗಾಗಲೇ ಕೆಲವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಅರೆಕನಟ್ ರಿಸರ್ಚ್ ಡೆವಲಪ್ಮೆಂಟ್ ಫೌಂಡೇಶನ್ ಇದೆ, ARDF ಅಂತೇಳಿ. ಇದರ ಮುಖಾಂತರವೂ ಇದರ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ.